ನಮಸ್ಕಾರ ಸ್ನೇಹಿತರೆ, ವೀಕ್ಷಕರ ಒತ್ತಾಯದ ಮೇರೆಗೆ ಲಸ್ಮಕ್ಕ ಕೋಳಿ ಸಾರು ಇಸ್ಕೊಂಬರೋಕ್ಕೆ ಬಂದಿದ್ದಂಥ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಯಾರ್ಯಾರು ಆ ವಿಡಿಯೋ ನೋಡಿಲ್ಲ, ಆ ವಿಡಿಯೋ ನೋಡ್ಕೊಂಬಂದು ಈ ವಿಡಿಯೋ ನೋಡಿ, ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ, ಕಾಮಿಡಿನೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ದಯವಿಟ್ಟು ಹೋಗಿ ಆ ಲಿಂಕನ್ನು ಓಪನ್ ಮಾಡಿ ವಿಡಿಯೋ ನೋಡ್ಕೊಂಬನ್ನಿ. ಹಾಗೆ ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀವಿ, ತಪ್ಪದೆ ನೋಡಿ ಎಂಜಾಯ್ ಮಾಡಿ.
ನಾನು ಹೆಂಗೋ ಏನೋ ಹೇಳಿ ಒಂದಿಷ್ಟು ಸಾರಿಸ್ಕೊಂಡು ಹೋಗೋಣ ಅಂತ ನಾನಿದ್ರೆ ಮಧ್ಯದಾಗ ಬಂದ್ಬಿಡ್ತಾಳೆ ಕಡ್ಡಿ ಅಲ್ಲಾಡ್ಸಕ್ಕೆ ಈ ಗುಂಡಜ್ಜಿ.
ಏ ಲಸ್ಮಕ್ಕ, ಆಮೇಲೆ ಒಂದ್ ಸಣ್ಣದೊಂದ್ ಲೋಟ ಪಟ ತಕೊಂಬರ್ಬೇಡ, ದೊಡ್ಡದೊಂದ್ ಬಟ್ಲು ತಕೊಂಬ, ಸ್ಯಾನೆ ಒಟ್ಟು ವಹಿಸ್ಕೊಂಡು ಹೋಗಿವಂತೆ, ಮಧ್ಯಾಹ್ನಕ್ಕೂ ರಾತ್ರಿಗೂ ಆಗಂಗೆ.
ಹಿಂಗೆ ಮಾತಾಡ್ತಿರ್ಲಿ ಈ ಗುಂಡಜ್ಜಿ, ಸರಿಯಾಗಿ ಬೈಸ್ಕೊಂಡು ಹೋಗ್ತಾಳಂತ ಇವತ್ತು.
ಈ ಹುಡ್ಗಿ ಯಾಕ ಬರ್ಲಿಲ್ಲ ಕಣೆ ಗುಂಡಮ್ಮ? ಆ ಪಿನ್ನ ಇಸ್ಕೊಂಬರಲ್ಲ ನಿಮ್ಮ ಅಮ್ಮ ತಗಂತ ಅಂದ್ರೆ ಹೋಗಿದ್ದ ಅತ್ತೆ ಹೋತು, ನಾನೇ ಹೋಗಿ ಇಸ್ಕೊಂಬತ್ತೀನಿ, ಕುಕ್ಕಂಡಿರು ಬತ್ತೀನಿ, ಹೋಗ್ಬೇಡ. ಹ್ಞೂ ಸರಿ ಹೋಗ ಇಸ್ಕೊಂಬರೋಗು. ಹಾ ಸ್ಯಾನೆ ಹೊತ್ತಿನ ತಕ ಹಂಗೆ ಬಿಟ್ಕೊಂಡ್ರೆ ಅಷ್ಟೇನೆ, ಹುಳ ಆಗಿ ಇನ್ನು ಅಲ್ಲೂ ಇರವೆಲ್ಲ ಉದ್ರ ಹೋಗ್ತವೆ. ಹೋಗ್ ಪಿನ್ನ ಇಸ್ಕೊಂಬರಾಗ ಜಲ್ದು, ನಾನು ಇಲ್ಲೇ ಕುಕ್ಕೊಂಡಿರ್ತೀನಿ, ಇನ್ನೇನ್ ಮಂತಾಗ ಇನ್ನೇನ್ ಯಾತು ಬದುಕಿಲ್ಲ ಏನಿಲ್ಲ, ಕುಕ್ಕೊಂಡಿರ್ತೀನಿ, ಹೋಗಿ ಇಸ್ಕೊಂಬ. ನೋಡಿದ್ರೇಂದ್ರಪ್ಪ, ಅಲ್ಲ ನಮ್ ಲಸ್ಮಕ್ಕ ಒಂದಿಟ್ ಕೋಳಿ ಸಾರು ವಹಿಸ್ಕೊಂಡು ಹೋಗಕ್ಕೆ ಹೆಂಗೆಲ್ಲ ಬೆಣ್ಣೆ ಸಾವಿರತಾಳ ಕೆಂಚಮ್ಮಗೆ. ಇರು ಅವಳಿಗೆ ಸರಿಯಾಗಿ ಮಾಡ್ತೀನಿ.
ಇನ್ನೇನೇ ಅಮ್ಮಣಿ ಸಮಾಚಾರ? ನಾನು ಹೋಗ್ತೀನಮ್ಮ ಇನ್ನೊಂದ್ ಸ್ವಲ್ಪ ಹೊತ್ತು. ಹಾ ತಿರ್ಗಾ ನಿಮ್ಮ ಅಪ್ಪಯ್ಯ ಒಂದೇನೆ ಅಲ್ಲಿ ಮುದ್ದೆ ಮಾಡಿಕರೆ ಯಾರು ಇಲ್ಲ, ಹೋಗ್ತೀನಿ ಹಂಗ. ಎಷ್ಟು ಗಂಟೆಗೆ ಐತ್ ಬಸ್ ಇವಾಗ ನಿಮ್ಮೂರಾಗೆ? ಏ ಹೋಗಿವೆಂತೀರಮ್ಮ, ಏನಂಗೆ ನೀನ್ ತಾರಾಡ್ತೀಯಮ್ಮ ಹಂಗೇನೆ ಅಪ್ರೂಪಕ್ಕೆ ಬಂದಿದ್ಯಾ, ಇದ್ದೋಗ ಒಂದ್ ಎರಡು ದಿವಸ ಅಂದ್ರೆ ಹೋಗ್ತೀನಿ ಹೋಗ್ತೀನಿ ಅಂತ ಕುಣಿತಾ ಇದೀವಿ ಒಂದೇ ಸಮಕ್ ಹಂಗೇನೆ. ಏ ಇಲ್ಲ ಕಣಮ್ಮ, ಮಂತಕ್ ಹೋಗ್ಬೇಕು, ಮಂತಾಗೆ ಒಬ್ರು ಇರ್ಬೇಕು, ನಿಮ್ಮ ಅಪ್ಪಯ್ಯ ಮಂತಾಗಿರಲ್ಲ ಅವು. ಹಾ ಎಲ್ಲಾನ ಹೋಗು ಸುಮ್ಮನೆ ಊರಾಗ ಸುತ್ತಾರೇಕೆ. ಹಾ ಯಾರು ಇಲ್ದಿದ್ರೆ ಮಂತಾಗೆ ಎಲ್ಲ ಅಧ್ವಾನ ಸೌದೆ ಸೊಪ್ಪು ಆಮೇಲೆ ಕೋಳಿ ಪಾಳಿ ಮೊಟ್ಟೆ ಇಕ್ತವೆ, ತಾಕಮ್ಮಲ್ಲ ನಿಮ್ಮ ಅಪ್ಪ ನೋಡ್ಕೊಂಡು. ಯಾರು ಇಲ್ದಿದ್ರೆ ಯಾರನ್ನ ಬಂದು ಹೊತ್ಕೊಂಡು ಹೋಗ್ತಾರೆ. ಸುಮ್ನಿರು, ಇನ್ನೇನ್ ನೆನ್ನೆಸ್ ಬಂದಿದೀನಿ, ಇನ್ನೇನ್ ಕೋಳಿ ಕೊಯ್ದಿದ್ರೆ ಇವತ್ತು ಉಂಡಿದೀನಿ, ಇನ್ನೇನಾಯ್ತಮ್ಮ ನೀನು ಸೆನಕೈದೀಯ, ಹೋಗ್ತೀನಿ ಬಿಡಾತ ಇವತ್ತು.
ಹ್ಞೂ ಸರಿ ಆತಮ್ಮ, ನೀನ್ ಇರು ಅಂದ್ರೆ ಇರಲ್ಲ ಅಂತೀಯಾ? ಇವಾಗ ಎರಡು ಗಂಟೆಗೆ ಬರುತ್ತೆ ಬಸ್ಸು, ಅದಕ್ಕೆ ಹೋಗಿವೆ ಅಂತ ಹೇಳು.
ಹ್ಞೂ ಸರಿ ಆತಮ್ಮ, ಅದಕ್ಕೆ ಹೋಗ್ತೀನಿ. ನಿಮ್ಮ ಅತ್ತೆ ಯಾತನ ಬದುಕು ಮಾಡ್ಕೊಡ್ತಾಳ ನಿನ್ಗೆ, ಏನ್ ಸುಮ್ಮ ಕುಕ್ಕೊಂಡಿರ್ತಾಳ?
ಏ ಇಲ್ಲ, ಯಾತನ ಮಾಡ್ಕೊಡುತ್ತೆ, ಮುಸ್ರೆ ತೊಳ್ಕೊಡದ ಕಸ ಹೊಡಿಯದ ಯಾತನ ಮಾಡುತ್ತೆ. ಅವತ್ತೇನ್ ಅಂತದೇನ್ ಅಲ್ಲ ಹೇಳು.
ಆಗಳೇ ನೆನೆಸ್ಕೊಂತಿದ್ದಂಗೆ ನಿಮ್ಮ ಅತ್ತೆನೆ ಬಂದ್ಲಲ್ಲೇ ಯಾಕನ?
ಯಾಕತೆ ಬಂದಿದ್ದು? ಏನಿಲ್ಲ ಕಣೆ, ಆ ಹುಡ್ಗುನ ಒಂದ್ ಪಿನ್ನ ಇಸ್ಕೊಂಬರಗಲ್ಲ ನಿಮ್ಮ ಅಮ್ಮ ಇಂತಕ್ ಹೋಗಿ ಅಂತ ಒಂದೆ, ಆ ಹುಡ್ಗ ಬರ್ಲಿಲ್ಲ ನಿಂತಕ್ಕೆ ಪಿನ್ನ ಇಸ್ಕೊಂಬಕ್ಕೆ. ಆ ಕೋಳಿ ಸಾರಗುಂಡು ಆ ಪೀಸ್ ತಿಂದಿರೋದಕ್ಕೆ ಆ ಉಳ್ಕಲ್ ಆಗಿರೋದ್ಕ ಅದಕ್ಕೂ ಎಲ್ಲ ಸಿಕ್ಕಣಂಗಾಗೈತಿ, ಅದಕ್ಕೆ ಒಂದ್ ಪಿನ್ನ ಇಸ್ಕೊಂಬರಗಲ್ಲ ನಿಮ್ಮ ಅಮ್ಮ ಇಂತಾಗೆ ಅಂತ ಹುಡುಗ ಹೇಳ್ದೆ, ಇಸ್ಕೊಂಬತ್ತೀನಿ ಅಂತ ಬಂದಿದ್ದು ತರಲೇ ಇಲ್ಲ, ಅದಕ್ಕೆ ನಾನೇ ಬಂದಮ್ಮ, ಒಂದ್ ಪಿನ್ನ ಇದ್ರೆ ಕೊಡೆ. ನೀನ್ ಹೋಗಿ ಹೋಗಿ ಆ ಹುಡ್ಗುಗೆ ಹೇಳಿದ್ಯಲ್ಲ ಪಿನ್ನ ಇಸ್ಕೊಂಬರೋಗು ಅಂತಾನ, ಅದ್ ಎಲ್ಲೋತೋ ಏನ್ ಕತ್ತೆ ಹುಡ್ಗು ಜೊತೆ ಸುತ್ತಾರಿಯಕ್ಕೆ. ನಂತಾಗೂ ಪಿನ್ನ ಇಲ್ಲಮ್ಮ.
ಕೋ ನಂತಾಗೆ ಒಂದ್ ಪಿನ್ನ ಐತೆ ಕಾಕ, ಯಾಕೆ ಉಳ್ಕಲ್ಲಾಗ್ಯಾವೇನು? ಹಾ ಉಳ್ಕಲ್ಲಾದ್ರೆ ಹಂಗೇನೆ, ಈ ಚಿಕನ್ ಸಾರು ಮಟನ್ ಸಾರ್ನಾಗ ಉಂಡ್ರೆ ಎಲ್ಲ ಸಿಕ್ಕಂತೆ ಹಂಗೇನೆ.
ಒಂದ್ ಎರಡು ದಿವಸ ಇದ್ದು ಹೋಗಿ ರಂಗಮ್ಮ. ಏ ಇಲ್ಲ ಕಣಕ, ಇವಾಗ ಎರಡ್ ಗಂಟೆಗೆ ಯಾವ್ದೋ ಬಸ್ ಐತಂತೆ, ಆ ಬಸ್ಸಿಗೆ ಹೋಗ್ತೀನಿ. ಆ ನಮ್ಮನೆಗೂ ನಮ್ಮ ಅಯ್ಯಪ್ಪ ಒಂದೇನೆ, ನಮ್ಮ ಹುಡುಗನು ಇಲ್ಲ ನೋಡು, ಬೆಂಗಳೂರಾಗ ಇದಾವೆಲ್ಲನ. ಆ ಅಪ್ಪಗ್ ತಿರ್ಗಿ ಅಡ್ಗೆ ಮಾಡಿಕರೆ ಯಾರು ಇಲ್ಲ. ಆ, ಅದು ಅಲ್ಲದೆ ಮಂತಾಗ ಒಬ್ರು ಇರ್ಬೇಕು. ಹೋಗ್ತೀನಿ ಹೇಳಿ ಎರಡು ಗಂಟೆ ಬಸ್ಸಿಗೆ ನಾನು. ಹ್ಞೂ ಸರಿ ಆತು ಹೋಗಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ ಇರಲ್ಲ ಅಂದ್ರೆ. ಗುಂಡಮ್ಮ ಮಂತ ಕುಕ್ಕೊಂಡಿದ್ಲು, ನಾನು ಅವಳು ಕುಂಡ್ರಿಸಿ ಒಂದ್ ಪಿನ್ನ ಇಸ್ಕೊಂಬತ್ತೀನಿ ಅಂತ ಬಂದೆ. ಹೋಗ್ತೀನಿ, ಅವಳು ಕಾಯ್ತಿರ್ತಾಳೆ. ಆಗಳೆ ಯಾಕೆ ಗುಂಡಮ್ಮ ಕುಕ್ಕೊಂಡಿದ್ದಳು, ನನ್ನಿಂದ ಬಂದಿದ್ಯಾ? ನಡಿ ಕುಕ್ಕ ನಡಿ, ಒಂದ್ ಸಣ್ಣ ಹೊತ್ತು ಮಾತಾಡ, ಇನ್ನೊಂದ್ ಸಣ್ಣ ಹೊತ್ತು ಇನ್ನೇನೇನು ಬದುಕಿಲ್ಲ ಅಂತೀಯ ಮಂತಾಗೆ. ಏ ಅದೇ ನಿನ್ ಸೊಸೆ ಅವ್ರ ಅಮ್ಮ ಬಂದೈತಲ್ಲ, ಮಾತಾಡ್ಸೋಣ ಅಂತ ಬಂದೆ. ನಡಿ ನೀನ್ ಹಂಗ್ ಬತ್ತೀನಿ ನಾನು ಮಾತಾಡ್ಸ್ಕೊಂಡು. ಹ್ಞೂ ಸರಿ ಆತ್ ಕಣೆ ಗುಂಡಮ್ಮ, ಮಾತಾಡ್ಸ್ಕೊಂಡ್ ಬಾ. ಪಿನ್ನ ಕೊಟ್ಟೆವಳೆ ಅವ್ರ ಅಮ್ಮಯ್ಯ. ಆ ಒಂದಿಟ್ಟು ಎಲ್ಲ ಸಿಕ್ಕೊಂಡಿರೋದೆಲ್ಲ ನಾ ದೊಕ್ಕಂತಿರ್ತೀನಿ, ಬಾ ಹಂಗ್ ಮಾತಾಡ್ಸ್ಕೊಂಡು. ಏನಮ್ ರಂಗಮ್ಮ ಸೆನಕ ಇದೆಯೇನೆ? ನಿನ್ ಗಂಡ ಮಕ್ಕಳು ಎಲ್ಲ ಸೆನಕ ಇದಾರೆ? ಹ್ಞೂ ಕಣಕ, ಎಲ್ಲಾರು ಸೆನಕ ಇದಾರೆ. ನಿಮ್ಮನೆಗೆ ಎಲ್ಲ ಸೆನಕ ಇದಾರೇನು? ಹ್ಞೂ ಕಣಮ್ಮ, ಎಲ್ಲ ಸೆನಕ ಇದಾರೆ. ಗುಂಡಕಯ್ಯ ಉಣ್ಣಡಿ, ಕೋಳಿ ಕೊಯ್ದಿದೀವಿ. ಏ ಬ್ಯಾಡ್ ಕಣಮ್ಮ, ಇದೇ ತಾನೇ ಉಂಡು ಬಂದೆ. ಆ ಒಂದ್ಸರಿ ಉಂಡ್ರೆ ನಮ್ಗೆ ಉಂಬಕ್ಕಾಗಲ್ಲ ಆಗ್ಲಾಗ್ಲನ. ಅಲ್ಲ ಕಣೆ ರತ್ನಮ್ಮ, ನೀನ್ ಇಲ್ಲಿ ಬಂದು ಮಾತಾಡ್ಕೊಂಡ್ ಕುಕ್ಕಣಿದ್ಯಾ ನಿಮ್ಮ ಅಮ್ಮ ಇಂತಾಗೆ? ಅಲ್ಲಿ ಲಸ್ಮಕ್ಕ ಬಂದು ನಿಮ್ಮ ಅತ್ತೆ ತಾಗಿ ಅತ್ತೆ ತಾಗಿ ಹೇಳ್ತಾಳಲ್ಲೇ ಒಂದಿಟ್ಟು ಕೋಳಿ ಸಾರು ವಹಿಸ್ಕೊಂಡು ಹೋಗಕ್ಕೆ. ಆ ಲಸ್ಮಕ್ಕ ಸಾರು ವಹಿಸ್ಕೊಂಡು ಹೋಗ್ ಬಂದಿಲ್ಲ ನಮ್ಮಂತಕ್ಕೆ? ಅಲ್ಲ ವಾರದ ಮೂರ್ ದಿವಸ ನಮ್ಮನೆಗೆ ವಹಿಸ್ಕೊಂಡು ಹೋಗ್ತಾಳೆ. ಅಲ್ಲ ಇವತ್ತ ನನ್ನ ಕೋಳಿ ಸಾರು ಮಾಡಿದಾರಲ್ಲ, ಹೆಂಗ್ ಕೇಳೋಣ ಅಂಬದು ಅವಳಿಗೇನ ಒಂದ್ ಈಟನೇ ಇಲ್ವೇ? ಥೂ, ಅವಳಂತೂ ಓಟು ಬಿಟ್ಟು ಕುಕ್ಕೊಂಡ್ ಹೇಳ್ಕಣಕ. ಅಷ್ಟೇ ಅಲ್ಲ ಕಣೆ ರತ್ನಮ್ಮ, ನಿಮ್ಮ ಅತ್ತೆ ಮೊದ್ಲು ಮಸ್ತ ಕೋಳಿ ಸಾಕಿಲ್ಲಂತೆ, ನೀನ್ ಬಂದೆ ಬಂದೆ ಕೋಳಿ ಒಂದು ಇಲ್ದಂಗ್ ಮಾಡ್ದಂತೆ ನೀನು, ನಿನಗೆ ನೆಟ್ಟಗ್ ಸಂಸಾರ ಮಾಡಕ್ ಬರಲ್ವಂತೆ ಹಂಗಂತಿದ್ಲು ಲಸ್ಮಕ್ಕ ನಿಮ್ಮ ಅತ್ತೆ ತಾಗಿ. ಹಂಗೆಲ್ಲ ಅಂದ್ಲ ಅವಳು ಲಸ್ಮಕ್ಕ. ಇರು ಅವಳಿಗೆ ಸರಿಯಾಗಿ ಮಾಡ್ತೀನಿ. ಅಲ್ಲ ನಮ್ಮ ಮನೆಗೆ ಸಾರು ವಹಿಸ್ಕೊಂಡು ಹೋಗೋದು ಅಲ್ದೇನೆ ಇಂಥವೆಲ್ಲ ಇಲ್ಲದೆಲ್ಲ ತಂದಿಕ್ತಾಳೆ ಅತ್ತೆ ಸೊಸಿಗೆ ಜಗಳ ಆಡಂಗಿ. ಹಾ ಇನ್ನ ನಾ ವಹಿಸ್ಕೊಂಡು ಹೋಗಿಲ್ಲ, ಸುಮ್ನೆ ಬಂದಿದ್ಲೇನೋ ಯಾಕನ ಕೋಳಿ ಸಾರು ಮಾಡಿದೀವಿ ಅಂದ್ ಹೇಳ್ಕೇನೆ ಇನ್ನ ಸಾರ್ ಮಾಡಿಲ್ಲ ನಾನು, ಒಂದಿಟ್ ಬಿಡಾಕ ಸಾರ ಅಂತ ಒಂದು ಬಾಟ್ಲು ತಾಂಬತ್ತೀನಿ ಅಂತ ಮಂತಕ್ ಹೋಗಿದ್ದಾಳೆ. ಬಾ ಮಂತಕ್ಕೆ ಹೋಗಣ. ಹೌದಾ, ಇನ್ನು ವಹಿಸ್ಕೊಂಡು ಹೋಗಿಲ್ವಾ? ಬಟ್ಲು ತರಕ್ ಹೋಗ್ಯಾಳ ನೋಡಿ, ಅವಳಿಗೆ ಸರಿಯಾಗಿ ಐತಿ. ಅಲ್ಲ ಸಾರು ವಹಿಸ್ಕೊಂಡು ಹೋಗಳು, ಸುಮ್ಮನೆ ವಹಿಸ್ಕೊಂಡು ಹೋಗ್ಬೇಕು, ಅದ್ ಬಿಟ್ಬಿಟ್ಟು ಇಲ್ಲದ್ದೆಲ್ಲ ಚಾಡಿ ತಂದಿಕ್ಕಿರೆ. ನಡಿ ಕೇಳ್ತೀನಿ ಅದೆಲ್ಲಿ. ಹ್ಞೂ ಸರಿ ಬಾ ಹೋಗೋಣ, ಇವಾಗ ಬಟ್ಲು ಹಿಡ್ಕೊಂಡ್ ಬಂದಿರ್ತಾಳೆ ಏನೋ ಅವಳು, ಬಾ ಹೋಗೋಣ. ಲಸ್ಮಕ್ಕೋಗಿ ಇವತ್ತು ಆಚಾರಕ್ಕ ಆದೈತಿ, ಕೋಳಿ ಸಾರು ವಹಿಸ್ಕೊಂಡು ಹೋಗಕ್ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಹೋಗ್ತಾಳೆ ನೋಡಿ ಇವಾಗ.
ಇವಾಗಿನ ಗುಂಡಜ್ಜಿ ಇಲ್ಲೇ ಕುಕ್ಕೊಂಡ್ ಮಾತಾಡ್ತಿದ್ಲು, ಅಲ್ಲಿ ಎದ್ದು ಹೋಗಿರಂಗ್ ಕಾಣ್ತಾಳೆ. ಹೆಂಗ ಸದ್ಯ ತೊಲಗಿಲ್ಲಲ್ಲ ಅವಳು ಗುಂಡಜ್ಜಿ. ಹಾ ಇದ್ದಿದ್ರೆ ಏನಿಲ್ಲ, ಹಂಗ್ಸಿ ಮಾತಾಡಾಳು ಅದು ಇದು ಅಂತಾನ. ಸದ್ಯ ಇನ್ಯಾರನ ಬರೋದ್ಕು ಮೊದ್ಲು ಕೋಳಿ ಸಾರು ವಹಿಸ್ಕೊಂಡು ಹೋಗ್ಬೇಕು ಈ ಅಜ್ಜಿತಾಗೆ. ಕೆಂಚಜ್ಜಿ, ಗುಂಡಜ್ಜಿ ಕುಕ್ಕೊಂಡಿತ್ತಲ್ಲ, ಎಲ್ಗೋತು? ಮಂತಕ್ ಹೋತೇನ ಅಲ್ಲೇನೆ? ಇಲ್ಲ ಕಣೆ, ಇಲ್ಲೇನೆ ಮನೆಯಿಂದ ನನ್ನ ಸೊಸೆನು ಅವ್ರ ಅಮ್ಮನ ಮಾತಾಡ್ಕೊಂಡು ಕುಕ್ಕೊಂಡಿದ್ರಲ್ಲ, ಅವ್ರ ಅಮ್ಮನ ಮಾತಾಡ್ತೀನಿ ಅಂತ ಹೋದ್ಲು ಗುಂಡಮ್ಮ. ಮಾರೇ ತಕೊಂಬಂದೆ ಬಟ್ಲುನ?
ಹೆಂಗೋ ಪೀಡೆ ತೊಲಗ್ತು ಅಂತ ನಾನ್ ಸಮಾಧಾನವಾಗಿದ್ರೆ, ಆ ಓದಿಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅಮ್ಮಂಗೆ ಇನ್ನ ಮನೆಯಿಂದ ಹೋಗ್ಯಾಳಂತೆ ಗುಂಡಜ್ಜಿ. ಹಾ, ಅವಳು ಬರೋಟತಿಗೆ ಮೊದ್ಲು ಒಯ್ಸ್ಕೊಂಡ್ ಹೋಗ್ಬೇಕು. ಕೆಂಚಜ್ಜಿ, ಕಾಳಜ್ಜಿ, ಇದ್ರ ತುಂಬನ ಕೋಳಿ ಸಾರು ಬಿಟ್ಕೊಡು, ಹೋಗ್ತೀನಿ, ಜಲ್ದು ಉಣ್ಬೇಕು, ಅಟ್ಟಸ್ತೈತೆ. ಸರಿ ಕೊಡಮ್ಮ, ಬಿಟ್ಕೊಡ್ತೀನಿ, ಹೋಗ್ ಉಣ್ಣು ಜಲ್ ಜಲ್ದು, ಸ್ಯಾನೆ ಹೊತ್ತಿನ ತಕ ಅಟ್ಟಸ್ಕೊಂಡು ಇರಬಾರ್ದು. ಅತ್ತೆ, ಆ ಬಟ್ಲು ತುಂಬಾ ಇನ್ನೇನ್ ಒಯ್ದು ಕಳಿಸ್ತೀಯಾ? ನಮ್ಮನೆಗೆ ಐತಲ್ಲ ಕೋಳಿ ಸಾರಿನ ತಪ್ಲೆ, ಅದ್ನೇ ಕೊಟ್ ಕಳ್ಸ್ಬಿಡತ್ತ ಲಸ್ಮಕ್ಕರ್ ಮನೆಯಕ್ಕೆ. ಅಯ್ಯಯ್ಯೋ, ಈ ಗುಂಡಜ್ಜಿ ಏನೋ ಫಿಟ್ಟಿಂಗ್ ಇಕ್ಕಿ ಸೊಸೆಂಗ್ ಕರ್ಕೊಂಡ್ ಬಂದೇವಳೆ, ಯಪ್ಪ ದೇವ್ರೇ, ಈಗ ಏನಂತಾಳೋ ಏನೋ ಇವಳು. ಈಗಲೇ ರತ್ನಮ್ಮ, ನಿಮ್ಮ ಅಮ್ಮ ಬಂದಿತ್ತ ನಿನ್ನೆ ದಿವಸ ಕಾಣ್ಲೇ ಇಲ್ಲ, ಎಲ್ಲ ನಿಮ್ಮ ಅಮ್ಮಯ್ಯ? ಈಟತ್ತುನು ನಮ್ಮ ಅತ್ತಿಗೆ ತಾಲೆ ಸಾವಿರದಲ್ಲ, ಹಂಗೇನೆ ನನಗೂ ಸಾವಿರಕ್ಕೆ ಬರಬೇಡ. ಹಾ, ನನಗೂನು ಈಟ ಒಟ್ಟ ಬುದ್ಧಿ ಐತೆ, ಸಾಕು, ಅದೇನ್ ಬಂದಿದ್ ಏಳು. ಏ, ನಾನ್ ಯಾಕೆ ತಲೆ ಸಾವಿರಕ್ಕೆ ಹೋಗನೆ ರತ್ನಮ್ಮ? ಆ, ಸಾರ್ ಮಾಡಿರ್ಲಿಲ್ಲ, ಸಾರಿಗೊಂದಿಟ್ಟು ಯಾತೋ ತರಕಾರಿ ಇರ್ಲಿಲ್ಲ, ಅದಕ್ಕೇನೆ ಒಂದೆರಡು ಟಮಾಟೆ ಹಣ್ಣು ಬದ್ನೆಕಾಯಿ ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ನಿಮ್ಮ ಅತ್ತೆ, ಏ ಇವಾಗ ಇನ್ನೇನ್ ಮಾಡ್ಕೊಂಡ್ ಕುಕ್ಕಂತೀಯ, ಯೋಟೊತ್ತಾಗೈತೆ ಆಲೇನೆ, ನಮ್ಮನೆಗೆ ಒಂದಿಟ್ಟು ಸಾರು ಇಸ್ಕೊಂಡು ಹೋಗಿ ಉಣ್ಣು ಅಂತ ಅಂತ ಅದಕ್ಕೆ ನಾನ್ ಸಾರು ಬಿಡಿಸ್ಕೊಂಡು ಹೋಗೋಣ ಅಂತ ಒಂದ್ ಬಾಟ್ಲು ತಂದೆ ಅಷ್ಟೇ ಕಣೆ.
ಹ್ಞೂ ಕಣೆ, ನಾನು ಇದ್ನಲ್ಲ, ಹಾ ಒಂದೆರಡು ಟಮಾಟೆ ಹಣ್ಣು ಬದ್ನೆಕಾಯಿ ಕೊಡಾಕ ಯಾತನ ಗೊಜ್ಜ ಯಾತನ ಕಿವಿಸ್ಕೊಂಡು ಉಮ್ತೀನಿ ಅಂತ ಅಂದ್ಲು ಲಸ್ಮಕ್ಕ ನಿಮ್ಮ ಅತ್ತೇನೆ. ಏ ಇಟತ್ನಾಗ ಇನ್ನೇನ್ ಮಾಡ್ಕೊಂಡು ಉಮ್ತೀಯ, ನಮ್ಮನೆಗೆ ಒಂದಿಟ್ಟು ಸಾರು ವಹಿಸ್ಕೊಂಡು ಹೋಗು ಅಂತ ಅಂದ್ಲು ನಿಮ್ಮ ಅತ್ತೆ. ಅದಕ್ಕೇನೆ ಬಾಟ್ಲು ತಂದೆವಳೆ ಸಣ್ಣದ, ಅಲ್ವೇನೆ ಲಸ್ಮಕ್ಕ?
ಈ ಗುಂಡಜ್ಜಿ ಬಾಯಿ ಮುಚ್ಕೊಂಡು ನಿಂತ್ಕೊಂಬಕ್ ಏನ್ ತಂತಾಳೆ ಇವಳು? ಹ್ಮ್, ನಂದಂದ ಎಲ್ಲಿಡ್ಲಿ ಅಂತ ನಾ ಮಧ್ಯದಾಗ ಬಂದ್ಬಿಡ್ತಾಳೆ ಕಡ್ಡಿ ಅಳ್ಳಾಡ್ಸಕ್ ಹಂಗೇನೆ. ನನಗಂತೂ ಇವಾಗ ಬಟ್ಲು ಇಟ್ಕೊಂಡು ಯಾಕನ ಬನ್ನೋ ಮಂದಕ್ಕೆ ಹಂಗಾಗೈತೆ. ಇವಾಗ ಯಾತು ಒಂಬಕ್ಕೂ ಆಗಲ್ಲ, ಅನ್ಭವ್ಸಕ್ಕೂ ಆಗಲ್ಲ, ಹಂಗಾಗೈತೆ ನನ್ನ ಪರಿಸ್ಥಿತಿ ಇವಾಗ.
ಯಾಕೆ ಲಸ್ಮಕ್ಕ ಅತ್ಲಾಗ ತಿರ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೀಯಾ? ಅಲ್ಲೇ ಮಧ್ಯಾಹ್ನ ಆತು ಕಣೆ, ಹೋಗ್ ಜಲ್ ಜಲ್ದ್ ಉಣ್ಣೋಗ್ ಸಾರ್ ಬಿಡಿಸ್ಕೊಂಡು ಹೋಗಿ. ಹ್ಮ್, ಯೋಟತನ ಇರ್ಬಾರ್ದು ಅಟ್ಟಸ್ಕೊಂಡು, ಆಮೇಲೆ ಏನಿಲ್ಲ ಇಲ್ಲಿ ಇರ್ಬಾರ ಕಾಯಿಲೆಗಳೆಲ್ಲ ಸುತ್ಕೊಂತ ಬಂದು ಉಮ್ದಿದ್ರೆ ಜಲ್ ಜಲ್ದು ಹೋಗ್ ಹೋಗ್ ಜಲ್ ಜಲ್ದು.
ನಾನು ಏನು ಬೇಡ ಅಂತ ಅಂದೆ ಈ ಕೆಂಚಜ್ಜಿಗೆ, ಈ ಕೆಂಚಜ್ಜಿನೇ ಕಿಗ ಹೊಳ್ಳಿಲ್ಲ. ಹೋಗಿ ಒಂದ್ ಬಟ್ಲು ತಾಂಬರಗ್ ಉಣ್ಮೆ ಅಂತೆ ನೀನೊಂದಿಟ ಅಂತ ಅಂತು, ಅದಕ್ಕೆ ನಾನ್ ಬಂದೆ. ಏನು ಬೇಡ ಬಿಡತ್ತ, ಯಾತನ ಗೊಜ್ಜ ಪಜ್ಜ ಕಿವಿಸ್ಕೊಂಡು ಉಮ್ತೀನತ್ತ ಮಂತಕ್ ಹೋಗಿ. ಲಸ್ಮಕ್ಕ, ಸಾರೇನ ನಾ ಬಿಡ್ತೀನಿ. ಹಾ, ನೀನು ಕೋಳಿ ಸಾರು ವಹಿಸ್ಕೊಂಡು ಹೋಗಕ್ಕೆ ಅತ್ತೆ ಸೊಸೆಗೆ ಇಲ್ಲದ್ದೆಲ್ಲ ಹೇಳಿ ಜಗಳ ತಂದಿಕ್ಕಕ್ಕೆ ಏನೇನೋ ಹೇಳಕ್ ಬರ್ಬೇಡ ಆಯ್ತಾ? ಹಾ, ನಿನ್ ಕೆಲ್ಸ ಆಗ್ಬೇಕು ಅಂದ್ರೆ ಯಾತನ ಬೆಣ್ಣೆ ಸವರೋದು, ಅದ್ ಮಾಡೋದು ಇದ್ ಮಾಡೋದು ಅಂತ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ. ಏ, ನಾನ್ ಯಾಕೆ ಜಗಳ ತಂದಿಕ್ಕಕ್ ಹೋಗೋಣ ಅತ್ತಿಗೂ ಸೊಸೆಗೂ? ಸುಮ್ನಿರತ್ತ ರತ್ನಮ್ಮ, ನೀನ್ ಏನೇನೋ ಹೇಳ್ಬೇಡಮ್ಮ, ನಾನೇನ್ ಯಾತು ಹೇಳಿಲ್ಲಮ್ಮ ನಿಮ್ಮ ಅತ್ತೆ ತಾಗೆ.
ಏ ಬೋಲೋಸ್ಮಕ್ಕ ಬೋಲ್ ಒಳ್ಳೇಳು, ಅಂತವೆಲ್ಲ ಯಾರ್ಗನ ತಂದಿಕ್ಕವು, ಜಗಳ ಆಡವು, ಚಾಡಿ ಮಾತೇಳವು ಅಂತವೆಲ್ಲ ಲಸ್ಮಕ್ಕು ಗೊತ್ತೇ ಇಲ್ಲ. ಹಾ ಪಾಪ ನೀನ್ ಯಾಕೆ ಅವಳು ನಂಬ್ತೀಯೇ ರತ್ನಮ್ಮ? ಸುಮ್ನಿರು ಪಾಪ, ಲಸ್ಮಕ್ಕುನಂತಾಳ ಹುಡ್ಕಿರು ಸಿಗಲ್ಲ ನಮ್ಮೂರಾಗೆ.
ಈ ಪ್ಲಾಸ್ಟರ ಫೆವಿಕ್ವಿಕ್ ಯಾತನ ತಂದು ಈ ಗುಂಡಜ್ಜಿ ಬಾಯಿಗೆ ಹಾಕ್ಬೇಕು. ಹಾ, ಸುಮ್ಮನೆ ನಿಂತ್ಕಮ್ಮನ ಅಂಬಲ್ಲ, ಯಾತನ ಒಂದ್ ಏಳ್ ತಲೆ ಇರ್ತಾಳ ಹಂಗೇನಿ.
ಹ್ಞೂ ಕಣಕ, ಅದೇನೋ ಸರಿನೇ. ಊರೆಲ್ಲ ಹುಡ್ಕಿರುನು ಇಂತಾಳ್ನ ಹುಡ್ಕಕ್ಕಾಗಲ್ಲ ಎಲ್ಲೂನು. ಹಾ, ಇಂತಾಳ ಇದ್ರೆ ಅಷ್ಟೇನೆ ಊರ್ ಉದ್ಧಾರ. ಏ ರತ್ನಮ್ಮ, ಸುಮ್ನಾಗ ಮಾತ. ಆ, ಏನ್ ಮಾಡಕ್ಕಾಗುತ್ತೆ? ಏನೋ ಬುದ್ಧಿ ಇಲ್ದೆ ಏನೋ ಹೇಳಿದಾಳೆ, ಸುಮ್ನಿರತ್ತ. ಹೋಗು, ನೀನೇ ಒಂದಿಟ ಸಾರ್ ಬಿಟ್ಕೊಡಗು, ಹೋಗು ಉಮ್ಲಿ. ಹ್ಞೂ ಸರಿ, ಆಯ್ತ್ ಬಿಡಮ್ಮ. ಏ ಲಸ್ಮಕ್ಕ, ನಮ್ಮ ಹೇಳ್ತು ಅಂತ ಸುಮ್ನಾಗ್ತಾ ಇದೀನಿ. ಹಾ, ನಿನ್ ಕೆಲ್ಸ ಸಾಧಿಸ್ಕೆಮಕ್ಕೆ ಅತ್ತಿಗೊಂದು ಸಸಿಗೊಂದು ಇಲ್ಲದ್ದೆಲ್ಲ ನಾ ಚಾಡಿ ತಂದಿಕ್ಕಕ್ ನೋಡ್ಬೇಡ. ಹಾ, ಅದನ್ ಬಿಟ್ಟು ಡೈರೆಕ್ಟ್ ಆಗಿ ಕೇಳಿ ಇಸ್ಕೊಂಡೋಗು ಏನ್ ಬೇಕಾ ಅದನ್ನ. ಅದ್ ಬಿಟ್ಬಿಟ್ಟು ಹಿಂಗೆ ಬೆಣ್ಣೆ ಸಾವ್ರಿ ನಿನ್ ಕೆಲ್ಸ ಸಾಧಿಸ್ಕೆಬೇಡ ಎಂದೇ ಆಗ್ಲಿ. ಏ ಬಿಡೆ ರತ್ನಮ್ಮ, ಹೋಗ್ಲಿ ಅತ್ತ. ಏನೋ ಬುದ್ಧಿ ಇಲ್ಲ ಏನೋ ಹೇಳಿದಾಳೆ. ಕ್ವಾ, ಒಂದಿಟ ಬಿಟ್ಕೊಳಕ್ ಹೋಗಿ ಉಮ್ಲಿ. ಪಾಪ ಯೋಟತ್ತಾಗೈತೆ, ಒಟ್ಟಸ್ಕೊಂಡಿದ್ದಾಳೆ. ಏನಾತ ಬುದ್ಧಿ ಇಲ್ಲ ಏನೋ ಹೇಳಿದಾಳೆ, ಬಿಡತ್ತಾಗ ಅದ್ನೇ ನೀನು ಸಾಧಿಸ್ಬೇಡ ಅತ್ತ. ಲಸ್ಮಕ್ಕ, ನನ್ ಮಗಳು ಹಿಂಗೆಲ್ಲ ಅಂದ್ಲು ಅಂತಾನ ಏನ್ ಬೇಜಾರ್ ಮಾಡ್ಕೋಬೇಡ. ನೀನು ಹಿಂಗೆಲ್ಲ ಹೇಳಕ್ ಹೋಗ್ಬಾರ್ದು ಕಣಮ್ಮ. ಹಾ, ನಿನ್ಗೆ ಯಾಕ್ ಬೇಕಾ ಅದನ್ನ ಇಸ್ಕೊಂಡು ಕೇಳಿ. ಅದ್ ಬಿಟ್ಬಿಟ್ಟು ಅತ್ತಿಗೊಂದ್ ಹೇಳೋದು ಸೊಸಿಗೊಂದ್ ಹೇಳೋದು, ಚೆನ್ನಾಗಿರ ಅತ್ತೆ ಸೊಸೆನ ಗುದ್ದಾಡಂಗ್ ಮಾಡ್ಬೇಡ ಕಣಮ್ಮ. ಹ್ಞೂ ಆತ್ ಬಿಡಕ್ಕ, ಏನೋ ಬುದ್ಧಿ ಇಲ್ದೆ ಏನೋ ಹೇಳ್ಬಿಟ್ಟೆ ಅತ್ತ ಬಾಯ್ ತಪ್ಪಿ.
ನೋಡಿದ್ರಲ್ಲ ವೀಕ್ಷಕರೇ, ಅಂತೂ ಇಂತೂ ಹೆಂಗ ನಮ್ ಲಸ್ಮಕ್ಕ ಬುದ್ಧಿ ಕಲ್ತ್ಕೊಂಡ್ಲತ್ತ. ಆ ಇದೇ ಬುದ್ಧಿ ಇನ್ನು ಮುಂದಕ್ಕೆ ಹಂಗೆ ಇರುತ್ತಾ ಏನೋ ಇಲ್ವೋ ಗೊತ್ತಿಲ್ಲ. ಆ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಹಂಗೆ ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಹೋಗ್ ಬರ್ತೀರಾ?